ಎಸ್, ಹಾಯ್, ಹಲೋ, ನಮಸ್ಕಾರ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಗಿಚ್ಚ ಐತೆ ಗೈಸ್, ಆಫ್ ರೋಡಿಂಗ್ ಎಲ್ಲ ಐತೆ.
ಎಸ್ ಪಲ್ಸರ್ಗೆ?
ಅಣ್ಣ, ನೀವು ಸಹ ಏನಾರು ಫ್ರೆಂಡ್ಶಿಪ್ ಆದ್ರೆ ಕೈ ಕೊಟ್ಟಿಲ್ಲ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ comment. Passing guys, peace out.
Yes, hi, hello, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಏನಪ್ಪ ಅಂದ್ರೆ ಕಳಸನಾಗಿದ್ದೇನಲ್ಲ, ಅದಕ್ಕೋಸ್ಕರ ಒಂದು ಬ್ರಿಡ್ಜ್ ಐತಿ ಮಸ್ತ್ನಾಗೆ. ಆ ಬ್ರಿಡ್ಜ್ ನೋಡ್ಕೊಂಬರೋಣ ಹೋಗೋ ನಡ್ರಿ ಗಾಯ್. ಸೈಕ್ ಐತಿ ಬ್ರಿಡ್ಜ್, ಫೀಲ್ ತೊಗೊಂಡ್ ಬರೋಣ ಬ್ರಿಡ್ಜ್ ಹಂಗ.
ದೇವಸ್ಥಾನ ನೋಡಿ ಖುಷಿ ಪಟ್ಟಿರ ಅಂತ ಹೇಳಿ ಅನ್ಕೋತೀನಿ. ಈಗ ಎಲ್ಲಿ ಹೋಗಾತೀನಪ್ಪ ಅಂದ್ರೆ ಇದೇ ವಿಡಿಯೋನಾಗ ನಿಮಗೆ ಬ್ರಿಡ್ಜಿಗೆ ಕರ್ಕೊಂಡು ಹೋಗತ್ತೀನಿ. ಒಂದೇ ವಿಡಿಯೋನಾಗ ಎರಡೆರಡು ಪ್ಲೇಸ್ ತೋರ್ಸಾತೀನಿ ಅಂದ್ರೆ ಖುಷಿ ಆಗ್ರಿ. ಹಂಗೆ ಫುಲ್ ಸೈಕ್ ಐತಿ ವಿಡಿಯೋ, ನೋಡ್ರಿ, ಖುಷಿ ಪಡ್ರಿ ಗೈಸ್. ಆಜು ಬಾಜು ಗಿಡ ನೋಡ್ರಿ, ನೇಚರ್ ಹೆಂಗೈತೆ ನೋಡ್ರಿ ಅಷ್ಟ ನೀವು. ಎಲ್ಲ ಜಾಗದಾಗ ಸೋಲೋ ರೈಡ್ ಮಾಡೋಕೆ ಆಗಂಗಿಲ್ಲ. ಹಲೋ ಹಲೋ ರವಿ, ಇದೆ ಇಲ್ಲೇ. ಆ ಪ್ಲೇಸ್ ಹೆಸರು ಏನೋ ಹೇಳಿದ್ರಲ್ಲಿ ಅಪ್ಪ, ಅಲ್ಲಿ ಒಬ್ಬಾಕಿ ಅಕ್ಕ ಮರ್ತು ಹೋಗ್ಬಿಟ್ಟಣ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಕಾಫಿ ಕುಡಿಬೇಕಂದ್ರೆ ಚಿಕ್ಕಮಗಳೂರಿಗೆ ಬರ್ರಿ, ಹೆಂಗೆ ಇರ್ತೈತೆ ಗೊತ್ತೈತೆ ಚಿಕ್ಕಮಗಳೂರು ಟೇಸ್ಟ್. ಚಾ, ಕಾಫಿ, ಚಾ, ಆಹಾ ಹೇಳ್ಬಾರ್ದು. ಅಂತೂ ಇಂತೂ ಮಸ್ತ್ ಲೈಫ್ ಎಂಜಾಯ್ ಮಾಡೋದು ಟೈಮ್ ಬಂತು ಅಂತ ಹೇಳ್ತಾರಲ್ಲ ಹಂಗೆ. ನಾನು ನೋಡ್ರಿ ಗೈಸ್, ವ್ಯೂ ನೋಡ್ರಿ, ಬರೇ ನೀವು ಬರೇ ವ್ಯೂ ನೋಡ್ರಿ ಹಂಗೆ. ಬ್ರಿಡ್ಜ್ ಹತ್ರ ಬಂದೀವಿ ಅಂಥೇಳಿ, ಯಾಕಂದ್ರೆ 3 ನಿಮಿಷ ತೋರ್ಸತೈತೆ ಗೂಗಲ್ ಮ್ಯಾಪ್ನಾಗ. ನೋಡೋನು ಬಂದೀವೋ ಏನಿಲ್ಲೋ ಅಂಥೇಳಿ ನನಗೂ ಡೌಟ್. ಇಷ್ಟು ದೂರ ಬಂದರೂ ಸಹ ಏನೋ 3 ನಿಮಿಷ ತೋರ್ಸತೈತಿ. ಎಲ್ಲೈತೆ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತಲೇ ಗೊತ್ತಿಲ್ಲ. ಏ ರೋಡ್ ಮಾತ್ರ ಗಿಚ್ಚೆ ಐತೆ ಗೈಸ್, ಆಫ್ ರೋಡಿಂಗ್ ಎಲ್ಲ ಐತೆ ನೋಡ್ರಿ ಇಲ್ಲಿ ಹೆಂಗೈತೆ ಆಫ್ ರೋಡಿಂಗ್ ಮಾತ್ರ ಫೀಲ್ ಬರತೈತೆ. ಆಫ್ ರೋಡಿಂಗ್ ರೋಡಲ್ಲ, ಆಫ್ ರೋಡ್ ಇದು. ರೋಡ್ ಇದ್ರೂ ಸಹ ರೋಡ್ ಮೇಲೆ ಆಫ್ ರೋಡ್ ಐತೆ. ಎಸ್, ನಾವು ಬಂದೀವಿ, ಬ್ರಿಡ್ಜಿಗೆ ಬಂದೀವಿ.
ಎಷ್ಟಾಗುತ್ತೆ ಎಸ್ ಪಲ್ಸರ್ಗೆ?
ಅಣ್ಣ, ನನ್ನ ಲೋನ್ ಎಲ್ಲ ಸೇರಿ 2.5 ಆಗಿದೆ.
ಅಲ್ಲ, ಕ್ಯಾಶ್ ಆದರೆ?
ಕ್ಯಾಶ್ ಆದರೆ 2 ಲಕ್ಷ.
2 ಲಕ್ಷ.
ಹಾಂ.
ಹೆಂಗೆ ಹಿಮಾಲಯ ಥರ ಓಡಿಸ್ದಂಗೆ ಆಗುತ್ತಾ? ಸೇಮ್ ಕಂಫರ್ಟ್ ಇದೆಯಾ?
ಅಣ್ಣ, ಹಿಮಾಲಯ ಅದು ಬೇರೆ ಬೈಕ್, ಇದು ಬೇರೆ ಬೈಕ್. ಗೈಸ್, ಇಲ್ಲೇ ಬ್ರಿಡ್ಜ್ ಹತ್ರ ಬಂದೀವಿ. ಇಲ್ಲೊಬ್ಬ ಅಣ್ಣ ಸಿಕ್ಕಿದ್ರೆ ಅವರೊಟ್ಟಿಗೆ ಮಾತಾಡತ್ತಿದ್ದೆ ನಾನು, ಏನೇನಿಲ್ಲ ಅಂತೇಳಿ. ಬರ್ರಿ ಗೈಸ್, ನಿಮಗೆ ಬ್ರಿಡ್ಜ್ ತೋರಿಸ್ತೀನಿ, ಬ್ರಿಡ್ಜ್ ಹೆಂಗೈತೆ ಅಂತೇಳಿ.
ಇಂಥ ವ್ಯೂ ಪಾಯಿಂಟ್ನಾಗೆಲ್ಲ ಡ್ರೋನ್ ಎಲ್ಲ ಇರ್ಬೇಕು. ನಮ್ಮ ಹತ್ರ ಡ್ರೋನ್ ಇಲ್ಲ, ಏನಿಲ್ಲ. ಆದರೂ ಸಹ ಇಂಥ ಒಳ್ಳೆ ಪ್ಲೇಸ್ನಾಗ ಎಂಜಾಯ್ ಮಾಡಕ್ಕೆ ಬಂದಿನಲ್ಲ, ಅದು ನನ್ನ ಹೆಮ್ಮೆ ಕನ್ನಡಿಗನ ಮನಸ್ಸು. ಎಸ್ ಗೈಸ್, ಇದು ವಿಡಿಯೋ ಹೆಂಗಿತ್ತಂತೇಳಿ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಯಾಕಂದ್ರೆ ಎರಡು ಪ್ಲೇಸ್ ಯಾವತ್ತೂ ತೋರಿಸಿಲ್ಲ. ಬರ್ರಿ ಗೈಸ್, ಇಲ್ಲಿಂದ ಹೋಗೋಣಂತ. ನೆಕ್ಸ್ಟ್ ಎಲ್ಲಿ ಹೋಗ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ ನಾನು. Let's go guys. Part 2 video ಇದೆ, ಯಾರ್ಯಾರು ನೋಡತ್ತೀರಿ ಪಾರ್ಟ್ 1 ನೋಡಿ ಬರ್ರಿ. ನಾ ಈಗ ಎಲ್ಲಿ ಹೋಗತ್ತೀನಪ್ಪ ಅಂದ್ರೆ ನನಗೂ ಗೊತ್ತಿಲ್ಲ. ಒಂದು ಫಾಲ್ಸ್ ಐತೆ ಅಂತ ಹೇಳಿದ್ರು ನನಗೆ. ಜಸ್ಟ್ ನೋಡ್ಕೊಂಡು ಹೋಗ್ಬೇಕಂತ ಹೇಳೈತಿ. ಹೋಗೋಕ್ಕಾದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ, ಗ್ಯಾರಂಟಿ ಇಲ್ಲ. ಬ್ರಿಡ್ಜ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನ್ನಾಗ ಪಾರ್ಟ್ 1 ಯಾರು ನೋಡಿಲ್ಲ ನೋಡ್ಕೊಂಬರ್ರಿ. ಜಸ್ಟ್ ಬೀಳ್ತಿದ್ದೆ ನಾನು, ಹೆಂಗೆ ಬೀಳ್ತಿದ್ನಂದ್ರೆ ಗಾಡಿ ಯಾವ ಥರ ಸ್ಕಿಡ್ ಆತು ಮಾರ್ಯ. ಎಸ್, ಪರವಾಗಿಲ್ಲ, ಜೀವನ್ಯಾಗ ರೈಡಿಂಗ್ ಅಂದಮೇಲೆ ಇದೆಲ್ಲ ಸಣ್ಣ ಪುಟ್ಟ ಆಗೋದು ಆಗೋದಾ. ಆರಂಭಿಸು ನಿನ್ನ ಕೆಲಸ ಯಾರು ಒಂದಿಗೂ ಇಲ್ಲದೆ, ಖುಷಿ ಪಡು ನೀನೀಗ ನಿನ್ನೊಂದಿಗೆ ಜನ ಇಲ್ಲದೆ, ನಿನ್ನ ದಾರಿ ನೀನೇ ಕಾಣಬೇಕು ಯಾರ ಜೊತೆಗೆ ಇರದೆ, ಯಾರು ಕೂಡ ಬರುವರು ನಿನ್ನ ಕಷ್ಟಗಳಿಗೆ. ನಮ್ಮ ಕಷ್ಟಕ್ಕೆ ಯಾವನೂ ಬರಂಗಿಲ್ಲ ರೀ. ಯಾಕಪ್ಪ ಅಂದ್ರೆ ಅವ್ರ ಕಷ್ಟನ ನೋಡ್ಕೊಳಕ್ಕೆ ಅವ್ರ ಕೈಲಿ ಆಗಂಗಿಲ್ಲ. ಬುದ್ಧಿ ಹೇಳೋರು ಬರೋದು ಜೀವನ್ಯಾಗ ಭಾಳ ಕಮ್ಮಿ ಜನ, ಕಮ್ಮಿ ಅಂದ್ರೆ ಫುಲ್ ಕಮ್ಮಿ ಜನ. ಸಿಗೋದು ಭಾಳ ಕಷ್ಟ ಐತಿ. ಬುದ್ಧಿ ಹಾಕೋರು ಸಿಕ್ಕ್ರಂದ್ರೆ ನಿಮ್ದು ಹಣೆ ಬರ ಭಾಳ ಲಕ್ಕಿ ಚಾನ್ಸ್ ಇತ್ತು ಅಂತೇಳಿ ಅನ್ಕೊಂಡ್ಬಿಡ್ರಿ ನೀವು. ನಾನು ಸಣ್ಣ ಇರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಎಂದವ್ರಂದ್ರೆ, ನಾನೊಂದು 12, 12 ಅಲ್ಲ ಸಾರಿ, ನಾನು 15 ಏಜು ಅಂತೇಳಿ ಇಟ್ಕೋರಿ. ನಾನು 15 ಏಜ್ ಇರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ 20, 25, 30, 35, 40 ಆ ರೇಂಜಿನ ನನ್ನ ಫ್ರೆಂಡ್ಸ್ ಮಾಡ್ಕೋತಿದ್ದೆ ನಾನು. ಯಾಕಂದ್ರೆ ಅವ್ರ ಕಷ್ಟನಾಗ ಬೆಳ್ಕೊಂಡು ಬಂದಿರ್ತಾರೆ, ಆ ತಪ್ಪು ಮಾಡಬಾರ್ದು ಅಂತ ಹೇಳಿ ಕೇಸ್ ನಮಗೆ ಬುದ್ಧಿ ಹಾಕ್ತಾರೆ. ನೀವು ಸಹ ಏನಾರು ಫ್ರೆಂಡ್ಶಿಪ್ ಮಾಡಿದ್ದಂದ್ರೆ ನಿಮ್ಗಿಂತ ಸಣ್ಣವ್ರಿಗೆ ಮಾಡಬೇಡ್ರಿ, ನಿಮ್ಮ ಏಜ್ನವ್ರಿಗೆ ಮಾಡಬೇಡ್ರಿ. ಮಾಡ್ರಿ, ಟೈಮಿಗೆ ಬೇಕಂತ ಟೈಮಿಗೆ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್ ಯಾವ ಟೈಮಿಗೆ ಬೇಕು ಆ ಟೈಮಿಗೆ ಮಾಡಿರಿ. ಜಾಲಿ ಮಾಡಕ್ಕೆ ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಇರಬಾರ್ದು ಅಂತಲೂ ಹೇಳತ್ತಿಲ್ಲ, ಫ್ರೆಂಡ್ಸ್ ಇರ್ಬೇಕು ಮೇನ್ ಪಾಯಿಂಟ್. ನಿಮ್ಮ ಏಜಿನವರು ಇರ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಮ ಏಜಿನವ್ರೊಟ್ಟಿಗೆ ಜಾಲಿ ಮಾಡ್ಬೋದು, ನಿಮ್ಗಿಂತ ದೊಡ್ಡವ್ರೊಟ್ಟಿಗೆ ಜಾಲಿ ಮಾಡೋಕೆ ಆಗಂಗಿಲ್ಲ. ಯಾಕಂದ್ರೆ ಅವ್ರು ಆ ಕಂಫರ್ಟೇಬಲ್ ಕೊಡ್ತಾರೆ ಇಲ್ಲ ಅನ್ನಂಗಿಲ್ಲ, ಆದ್ರೆ ನಿನಗೆ ಆ ಕಂಫರ್ಟೇಬಲ್ ಕರೆಕ್ಟ್ ಅನ್ಸಂಗಿಲ್ಲ. ನಿನಗೆ ಫ್ರೆಂಡ್ಶಿಪ್ ಬೇಕಂದ್ರೆ ನಿನ್ನ ಏಜಿನವ್ರ ಒಟ್ಟಿಗೂ ಇರಲಿ, ಆದ್ರೆ ನಾಲ್ಕು ಜನ ಬುದ್ಧಿ ಹಾಕೋರ ಜೊತೆ ಇದ್ರೆ ಐತಲ್ಲ ನಿಜವಾಗ್ಲೂ ಲೈಫ್ ನಿನ್ನ ಪೀಸ್ಫುಲ್ ಲೈಫ್ ಆಗ್ತೈತಿ. ಇಲ್ಲೇ ಇನ್ನು ನಿಜವಾಗ್ಲೂ ಹೇಳ್ತೀನಿ, ಇಲ್ಲೇ ಭಾಳ ಪ್ಲೇಸ್ ಅದಾವು, ಕವರ್ ಮಾಡೋಕೆ ಆಗಿಲ್ಲ, ಅಷ್ಟು ಪ್ಲೇಸ್ ಅದಾವ ಇಲ್ಲೇ. ನಾ ಎಷ್ಟು ಪ್ಲೇಸ್ ಅಡ್ಡಾಡೀನಿ ಅಂದ್ರೆ ಈಗ ಒಂದು ಎರಡು ಪ್ಲೇಸ್ ಹೋಗಿ ಬಂದೀನಿ, ಇನ್ನೂ ಭಾಳ ಪ್ಲೇಸ್ ಅದಾವೆ. ನೋಡ್ರಿ ಇಲ್ಲೇ ಹೆಂಗೈತೆ ನೋಡ್ರಿ ಗಾಯ್ಸ್, ಎಂಥ ನೇಚರ್ನ್ಯಾಗ ಏನಂತೀಯಪ್ಪ ಸೈಕಲ. ಫಾಲ್ಸಿಗೆ ಹೋಗ್ಲಿ ಹೊಳಿಗೆ ಹೋಗ್ಲಿ ಅಂತೇಳಿ ಗೊತ್ತಾಗಲಿಲ್ಲ. ಇಲ್ಲೊಂದು ಲೊಕೇಶನ್ ಹಾಕೀನಿ, ನೋಡೋನು ಎಲ್ಲಿ ಹೋಗ್ತದೆ ಅಂತೇಳಿ. ಅದಕ್ಕೆ ಗುಡ್ಡ ನೋಡ್ರಿ ಗೈಸ್ ಹೆಂಗೈತೆ ಅಂತೇಳಿ, ಸೈಕ್ ಗುಡ್ಡ ಮಾತ್ರ ಅಲ್ಲ. ಎಸ್ 20 ಮೀಟರ್. ಎಸ್ ಬಂದೆ ನಾನು, ಕರೆಕ್ಟ್ ಹೋಗ್ತೀನಿ. ಲೊಕೇಶನ್ ಕೈ ಕೊಡ್ತೈತೆ ಅಂತ ಹೇಳಿ ಅನ್ಕೊಂತಿದ್ದೆ ನಾ ಭಾಳ ಟೈಮ್, ಆದ್ರೆ ಕೈ ಕೊಟ್ಟಿಲ್ಲ ಎಲ್ಲೂ. ದೇವರಂಗೆ ಕರ್ಕೊಂಡು ಹೋಗ್ತೈತೆ ಲೊಕೇಶನ್ ನಿಜವಾಗ್ಲೂ. ಹ್ಯಾಟ್ಸಪ್ ಟು ಅಪ್ಪ. ಆಫ್ ರೋಡಿಂಗ್ ಐತು ಮರ್ಯ ಮಸ್ತ್ ನೋಡ್ರಿ ಗೈಸ್, ಆಫ್ ರೋಡಿಂಗ್ ಹೆಂಗೈತೆ ಅಂತೇಳಿ. ಆಗಲೇ ಗಾಡ್ಲಿ ಸ್ಕಿಡ್ ಆಗಿದ್ದು ನೋಡಿ ಕ್ಯಾಶ್ ನನಗೆ ಒಂದು ಸೆಕೆಂಡಿಗೆ ಬಾಯಿಗೆ ಬಂದಿತ್ತು ಎಲ್ಲ ಬೀಜ ಎಲ್ಲ. ಯಪ್ಪ, ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋರು ಇಲ್ಲಿ ಬರ್ಬೇಕು. ಹೆಂಗೈತೆ ನೋಡ್ರಿ ಇಲ್ಲಿ ರೋಡ್. ಆಫ್ ರೋಡಿಂಗ್ ನಿಜವಾಗ್ಲೂ ಖುಷಿ ಆಗತೈತೆ ನನಗೆ. ಕ್ಯಾಂಪಿಂಗ್ ಮಾಡಕ್ಕೆ ಒಂದು ಒಳ್ಳೆ ಪ್ಲೇಸ್ ಎಲ್ಲರೂ ಸಿಕ್ತಂದ್ರೆ ಸಾಕು. ಏನು ಎಂಜಾಯ್ಮೆಂಟು ಬಾಯ್ಸ್ ಗಾಯ್ಸ್, ಎಂಜಾಯ್ಮೆಂಟ್ ನೋಡ್ರಿ ನಂದು ಒಬ್ಬನ. ನಮ್ಮ ಹುಡುಗರು ಏನಾರು ಬಂತಿದ್ರು ಅಷ್ಟೊತ್ತಿಗೆ ಅವರು ಸಹ ಎಂಜಾಯ್ ಮಾಡ್ತಿದ್ರು ಪಾಪ. ಆದ್ರೆ ಬೇಡ ಕರ್ಕೊಂಬರ್ಲಾರ್ದು ಒಳ್ಳೇದಾತೇನೋ, ಮೋಸ ಆಗ್ಬಿಟ್ನೆ ನಾನು ಅನ್ನಿಸ್ತೈತೆ ಪಾಪ. ಮೋಸ ಮಾಡತ್ತೀನಿ ಗಾಯ್ಸ್ ನಮ್ಮ ಫ್ರೆಂಡ್ಸ್ ಎಲ್ಲರಿಗೆ. ಪ್ಲೇಸ್ ಹತ್ರ ಬಂದೆ ಗಾಯ್ಸ್, ನೋಡೋನು ಮಸ್ತ್ ನಂಗೆ ನೋಡೋನು. ಜಳಕ ಮಾಡಕ್ಕೆ ಸಿಕ್ತಂದ್ರೆ ಸಾಕು, ಜಳಕ ಮಾಡ್ಕೇಸಿ ಶಿವ ಅಂತ ಹೇಳಿ ಹೋಗ್ಬಿಡೋನು ಈಗ ಅಷ್ಟೆ. ಲೋಕಲ್ಗಳಿಗೆ ಎಲ್ಲರೂ ಕ್ಯಾಂಪಿಂಗ್ ಮಾಡಕ್ಕೆ ಪ್ಲೇಸ್ ಸಿಕ್ತಂದ್ರೆ ಸಾಕು ನನಗೆ. ಒಂದು ಮಾತು ಕೇಳ್ತೀನಿ, ಎಲ್ಲರೂ ಸಿಕ್ತಂದ್ರೆ ಬೆಸ್ಟ್, ಸಿಗ್ಲಿಕ್ಕಂದ್ರೆ ಗೈಸ್ ಲಾಡ್ಜ್ ಹೋಮ್ ಸ್ಟೇ ಏನಾರು ಮಾಡಕ್ಕೆ ಬರ್ತೈತಿ, ಏನು ಮಾಡೋಕೆ ಆಗಂಗಿಲ್ಲ. ಮತ್ತು ರೋಡ್ ನೋಡ್ರಿ ಹೆಂಗೈತೆ ಅಂತೇಳಿ ನಿಂತು ಓಡಿಸಾಕತ್ತೀನಿ, ನಿಂತು ಓಡಿಸಿ ಸಹ ಎಕ್ಸ್ಪೀರಿಯನ್ಸ್ ತೊಗೊಳ್ಳೋನು, ಹೌದಿಲ್ಲ? ಜೀವನ್ಯಾಗ ಎಲ್ಲ ಎಕ್ಸ್ಪೀರಿಯನ್ಸ್ ಇರ್ಬೇಕು ಲೈಫ್ನಾಗ. ಜನ ಅದಾರ ಇಲ್ಲಿ ಭಾಳ ಮಸ್ತ್ ಐತಲ್ಲೋ.
ಗಾಡಿ ಎಲ್ಲ ಹಚ್ಚೋಗುನು. ಎಸ್ ಗೈಸ್, ಇಲ್ಲಿ ಬೈಕ್ ಹಚ್ಚಿನ ನಾನು. ಇಲ್ಲಿ ಜನ ಬರಕತ್ತಾರ. ಒಂದು ಆಟೋ ಐತಿ, ಒಂದು ಕಾರ್ ಐತಿ, ಎರಡು ಬೈಕ್ ಅದಾವು. ನಾನು ಒಬ್ಬ ಅದೀನಿ. ಹೆಲ್ಮೆಟ್ ಲಗೇಜ್ ಎಲ್ಲ ತೊಗೊಂಡು ಹೋಗ್ತೀನಿ. ಬ್ಯಾಗ್ ಬಿಟ್ಟಿನಿ, ಟೆಂಟ್ ಬಿಟ್ಟಿನಿ ನಂದು. ಉಳ್ಕಿದೆಲ್ಲ ಲಗೇಜ್ ನಂದು ಹಿಂದೈತಿ ಡ್ರೆಸ್. ಬರ್ರಿ ಹೋಗುನು, ಮೊದಲು ಒಳ್ಳೆ ಜಳಕ ಮಾಡೋಣಂತ. ಸ್ಟೆಪ್ ಎಲ್ಲ ಇಳಿಬೋದು ಮರೆ ಇಲ್ಲಿ ನೋಡಿ ಹೋಗುನು. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೈತೆ ಅಂತ ಹೇಳಿ ಜಿಗಾಕ. ಇಂಥ ಒಳ್ಳೆ ಜಾಗದಾಗ ಹೊಸ ಪ್ಲಾಸ್ಟಿಕ್ ಎಲ್ಲ ಒಗ್ದಾರೆ. ಜನ ಸರಿ ಇಲ್ಲ ಗೈಸ್. ಮುಂದೆ ವ್ಯೂ ನೋಡ್ರಿ ಹೆಂಗ ಮಸ್ತ್ ವ್ಯೂ ಐತಲ್ಲ ಮಾತ್ರ. ಮುಂದೆ ಆಚೆ ಗುಡ್ಡ ನೋಡ್ರಿ, ಇದು ಎಷ್ಟು ದೊಡ್ಡ ಗುಡ್ಡ ಹೆಂಗೆ ಕಾಣತೈತೆ ಅಂತೇಳಿ. ಜನ ಅಲ್ಲೇ ಜಳಕ ಮಾಡತ್ತಾರ, ನಾವು ಇಲ್ಲೇ ಜಳಕ ಮಾಡೋನು. ಇಲ್ಲೇ ಜಳಕ ಮಾಡ್ಕೇಸಿ ಇಲ್ಲಿಂತ್ರ ಮಸ್ತ್ ವ್ಯೂ ತೋರಿಸ್ತೀನಿ, ಮಸ್ತ್ ಜಳಕ ಮಾಡೋದು ವಿಡಿಯೋ ಫುಟೇಜ್ ಬರ್ತೈತಿ. ಮಸ್ತ್ ನೋಡ್ರಿ ಗೈಸ್. ನೋಡ್ರಿ, ಎಂಥ ಒಳ್ಳೆ ಪ್ಲೇಸ್ನಾಗ ಈ ಥರ ಕಸ ಬೀಸಕ್ಕೆ ಹೋಗ್ತಾರೆ, ತಿಂದು ಎಲ್ಲ ತೇಗಿ ಕುಡ್ದು. ಗೈಸ್, ನೀವು ಹೋದಲ್ಲ ಯಾರು ಹಂಗೆ ಮಾಡಬೇಡ್ರಿ, ಯಾಕಂದ್ರೆ ಪ್ಲೇಸ್ ಭಾಳ ಇಂಪಾರ್ಟೆಂಟ್ ಆಗ್ತೈತೆ ಲೈಫ್ನಾಗ. ಇಂಥ ನೇಚರ್ ಸಿಗೋದು ಭಾಳ ಕಷ್ಟ. ನಾವು ಕಮ್ಮಿ ಮಾಡ್ಕೊಂತ ಹೋದ್ರೆ, ಈ ಥರ ಹಾಳು ಮಾಡ್ಕೊಂತ ಹೋದ್ರೆ ಮತ್ತು ಮುಂದೆ ಬರೋ ಹುಡುಗರಿಗೆಲ್ಲ ಇರಂಗಿಲ್ಲ. ನೋಡ್ರಿ ಇಲ್ಲಿ ಇಂಥ ಒಳ್ಳೆ ನೇಚರ್ನ್ಯಾಗ ಈ ಥರ ಕಸ ಒಗದ್ರಂದ್ರೆ ಹೆಂಗೆ ಆಗ್ಬೋದು ಅಂದ್ರೆ ನೀವೇ ವಿಚಾರ ಮಾಡಿರಿ. ಇಂಥ ಒಳ್ಳೆ ಪ್ಲೇಸ್ನ್ಯಾಗ ಕಸ ಎಲ್ಲ ಒಗದ್ರ ಒಂಥರ ಮಾನಸಿಕ ಆಗ್ತೈತೆ ನೋಡಕ್ಕೆ. ವಾಟರ್ ಪ್ರೂಫ್ ಕೇಸ್ ಹಾಕೊಂಡಿನಿ, ಒಳಗೆ ನೀರು ಹೋಗ್ಬಾರ್ದು ಅಷ್ಟ. ಬರ್ರಿ. ಎಸ್ ಗೈಸ್, ಸ್ನಾನ ಅಂತ ಆತು, ಜಳಕ ಅಂತ ಆತು. ಬರ್ರಿ ಇಲ್ಲಿಂದ ಹೋಗುಣಂತ. ಒಂದು ಒಳ್ಳೆ ಆಫ್ ರೋಡಿಂಗ್ ಪ್ಲೇಸ್ ಮಾಡ್ಕೊಂಬರೋನು. ಇಲ್ಲ ಸ್ನಾನ ಮಾಡಿದ್ದೆ, ಮಸ್ತ್ ಎಂಜಾಯ್ ಆತು, ಫುಲ್ ಮೈಂಡ್ ಎಲ್ಲ ಫ್ರೆಶ್ ಆತು, ಬಾಡಿನೂ ಫ್ರೆಶ್ ಆತು. ಬರ್ರಿ ಇಲ್ಲಿಂದ ಹೋಗುಣಂತ ಮುಂದೆ. ನೋಡ್ರಿ ಗೈಸ್, ಇದು ಲಾಸ್ಟ್ ಸಲ ನೋಡ್ಕೊಂಬಿಟ್ರಿ ಪ್ಲೇಸ್ ಹೆಂಗೈತೆ ಅಂತೇಳಿ. ಸೈಕ್ ಪ್ಲೇಸ್ ಮಾತ್ರ. ಇಲ್ಲಿ ಬಂದ್ರೆ ಒಳ್ಳೆ ಎಂಜಾಯ್ ಮಾಡ್ಬೋದು. ಹಂಗೆ ಜಳಕ ಮಾಡಿದೆ, ಮಸ್ತ್ ಫೀಲ್ ತೊಗೊಂಡೆ, ಮೈಂಡ್ ಬಾಡಿ ಫುಲ್ ಫ್ರೆಶ್ ಆತು.
ನಾನು ನಿಮಗೆ ಈ ಪ್ಲೇಸ್ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೋತೀನಿ. ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ and share and subscribe bye guys. ಇದು ವಿಡಿಯೋ ಜಾಸ್ತಿ ವೈರಲ್ ಹೋಗ್ಬೇಕು, ಯಾಕಂದ್ರೆ ಮಸ್ತ್ ಮಸ್ತ್ ಪ್ಲೇಸ್ ತೋರಿಸ್ತೀನಿ ಇದ್ರನ್ಯಾಗ. Thanks for watching guys, peace out.